ಬಯಲು ಟಿವಿಗೆ ಸ್ವಾಗತ. ಇದು ಧಮನೀತರ ಧ್ವನಿ. ಅಂಬೇವಾಡ ಗ್ರಾಮದ ಕನ್ನಡ ಹಾಗೂ ಉರ್ದು ಶಾಲೆಯಲ್ಲಿ ಅದ್ದೂರಿ ಗಾಂಧೀಜಿ ಹಾಗೂ ಶಾಸ್ತ್ರೀಜಿ ಜಯಂತಿ ಆಚರಣೆ. ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಅಂಬೇವಾಡ ಗ್ರಾಮದ ಸರ್ಕಾರಿ ಕನ್ನಡ ಮತ್ತು ಉರ್ದು ಪ್ರಾಥಮಿಕ ಶಾಲೆಯಲ್ಲಿ ಮಹಾತ್ಮ ಗಾಂಧೀಜಿಯವರ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜನ್ಮ ದಿನಾಚರಣೆಯನ್ನು ಅತ್ಯಂತ ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮವು ಉದ್ದೇಶಿಸಿ ಶಾಲೆಯ ಮುಖ್ಯ ಗುರುಗಳು ಲಕ್ಷ್ಮಣ ಬಿ ಜಳಕಿ ಮತ್ತು ವಿಜಯಕುಮಾರ್ ಜಡ್ಡಿಗೆಯವರು ಮಾತನಾಡಿದರು. ಮಹಾತ್ಮ ಗಾಂಧೀಜಿಯವರು ಯಾವುದೇ ಒಂದು ಹುದ್ದೆ ಅಲಂಕರಿಸದಿದ್ದರೂ ತಮ್ಮ ಸತ್ಯ, ಶಾಂತಿ, ಅಹಿಂಸೆಗಳೆಂಬ ಅಸ್ತ್ರಗಳಿಂದ ಬ್ರಿಟಿಷರು ಎದೆಗುಂಡಿಗೆ ನಡುಗಿಸಿ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟರು. ಅದರಂತೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವ ಹಾಗೆ ಭಾರತ ದೇಶ ಎರಡನೇ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಪ್ರಾಮಾಣಿಕತೆ ಹಾಗೂ ಗಟ್ಟಿ ನಿರ್ಧಾರಗಳ ಬಗ್ಗೆ ಮಕ್ಕಳಿಗೆ ವಿವರವಾಗಿ ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಉರ್ದು ಶಾಲೆಯ ಮುಖ್ಯ ಗುರು- ಗುರುಗಳಾಗಿರುವ ಶ್ರೀಯುತ ರಫೀಕ್ ಅಹ್ಮದ್ ರೇವೂರ್ಕರ್ ವಹಿಸಿದರು. ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಭಾವಚಿತ್ರಗಳಿಗೆ ಮುಖ್ಯ ಗುರುಗಳಾಗಿರುವ ಶ್ರೀ ಲಕ್ಷ್ಮಣ ಬಿ ಝಳಕಿ ಹಾಗೂ ಬಸವನಗೌಡ್ ಮಾಲಿ ಪಾಟೀಲ್ ಶ್ರೀ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಪರಮೇಶ್ವರ್ ಮಣೋರೆ, ಶ್ರೀ ಬಸವನಗೌಡ್ ಮಾಲಿ ಪಾಟೀಲ್, ಶರೀ ಬಾಗ್ವಾನ್, ವಿಜಯಕುಮಾರ್ ಜಿಡ್ಗೆ, ಕನ್ನಡ ಮತ್ತು ಉರ್ದು ಶಾಲೆಯ ಸಿಬ್ಬಂದಿ, ಸಹ ಶಿಕ್ಷಕರು, ಮುಖ್ಯ ಅಡಿಗೆಯವರು, ಸಿಬ್ಬಂದಿ, ಮುದ್ದು ಮಕ್ಕಳು, ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu Tv news, Aland.
ಜಿಲ್ಲಾ ಪಂಚಾಯತ್ ಸದಸ್ಯರಿಲ್ಲ ಮತ್ತು ಒಂದು ಎಂ ಎಲ್ ಎ, ಎಂ ಪಿಗಳಿಲ್ಲ. ಆದ್ರೂ ಸಹಿತ ಅವ್ರು ಏನಂದ್ರು, ಅವ್ರ ಹೆಸರಿದ್ದು ಕರಮ್ಚಂದ್ ಮೋಹನ್ ದಾಸ್ ಗಾಂಧಿ. ಆದ್ರೂ ಸಹಿತ ಅವ್ರು ಏನಂದ್ರ ಮಹಾತ್ಮ ಗಾಂಧಿ ಹೆಸರು ಬಂತು. ಯಾಕೆ ಬಂತಂದ್ರ ನಮ್ಮ ದೇಶ ಸಲುವಾಗಿ ಮತ್ತು ನಮ್ಮ ದೇಶ ಸ್ವಾತಂತ್ರ್ಯ ಸಲುವಾಗಿ ಬಹಳಷ್ಟು ಶ್ರಮಿಸಿದವರು. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ಸ್ವಾತಂತ್ರ್ಯ ಬರ್ಬೇಕಾದ್ರೆ ಮೇನ್ ಕಾರಣೀಭೂತ ಯಾರಂದ್ರ ಮಹಾತ್ಮ ಗಾಂಧೀಜಿಯವರು. ಅವರಲ್ಲಿ ಮತ್ತು ಪಂಡಿತ್ ಜವಾಹರ್ಲಾಲ್ ನೆಹರು ಅವರ, ಸುಭಾಷ್ ಚಂದ್ರ ಬೋಸ್, ಹಲವಾರು ಮಂದಿರ. ಆದ್ರೂ ಮೇನ್ ಹೆಸರು ಯಾರು ಬರ್ತದೆ, ಇವ್ರಿಗೆ ಬಂತು. ಆದ್ರೆ ಸ್ವತಂತ್ರ ಬಂದು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕೆ ಅವ್ರಿಗೆ ಸ್ವತಂತ್ರ ಬಂದು.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.